ಮನ್ವಂತುರಾ ಟಿವಿ ವೀಕ್ಷಕರಿಗೆ ನಮಸ್ಕಾರ ಕೂಡ್ಲಿಗೆಯಲ್ಲಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಹಿಂದುಳಿದ ಎರಡು ಎ ಪ್ರವರ್ಗದ ಒಂದು ಪ್ರಮಾಣ ಪತ್ರವನ್ನು ಪಡಿತಾ ಇದ್ದಾರೆ ಅಂತ ಹೇಳಿ ಆರೋಪಿಸಿ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಗಾಂಧಿ ಚಿತಾಭಸ್ಮದಿಂದ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ತಾಲೂಕು ಕಚೇರಿ ವರ್ಗ ಮಾಡಿದ್ದು ಬನ್ನಿ ವೀಕ್ಷಕರಿಗೆ ಒಂದು ಕಾರ್ಯಕ್ರಮ ಮತ್ತು ಬೆಂಬಲ ಕೊಡ್ಲಿಕ್ಕೆ ಬಂದಿರತಕ್ಕಂಥ ಈ ಒಂದು ಒಕ್ಕೂಟಕ್ಕೆ ಬೆಂಬಲ ಕೊಡ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲಾ ಜಾತಿಯ ನಾಯಕರೇ ಮಾಧ್ಯಮದ ಸ್ನೇಹಿತರೆ ಪೊಲೀಸ್ ಸಿಬ್ಬಂದಿ ವರ್ಗದವರೇ ಇವತ್ತು ಕೂಡಗಿ ತಾಲೂಕಿನಲ್ಲಿ ಹಿಂದುಳಿದ ಜಾತಿಗಳ ಒಕ್ಕೂಟ ಕುಡಿ ತಾಲೂಕ್ ಘಟಕ ಮತ್ತು ವಿಜಯನಗರ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಮಾನ್ಯ ಸಾಕ್ಷಿದಾರಿಗೆ ಒಂದು ಮನಿಪಥವನ್ನು ಕೊಡುವಂಥ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ ಅದರ ಉದ್ದೇಶ ಈಗಾಗಲೇ ನಮ್ಮ ಪ್ರತಿಭಟನೆ ರ್ಯಾಲಿಯಲ್ಲಿ ಘೋಷಣೆ ಕೂತ್ಕೊಂತ ಬಂದಿದೆ ಉದ್ದೇಶ ಏನಂತಂದ್ರೆ ಇವತ್ತು ಹಿಂದುಳಿದ ವರ್ಗದ ಜಾತಿಯಲ್ಲಿ ಪ್ರವರ್ಗ ಮತ್ತು ಪ್ರವರ್ಗವನ್ನು ಹಿಂದುಳಿದ ಮತ್ತು ಅತಿ ಹಿಂದುಳಿದ ಎನ್ನುವಂಥ ಒಂದು ಪ್ರವರ್ಗ ಒಂದು ಮತ್ತು ಪ್ರವರ್ಗ ಟೂರಲ್ಲಿ ನೂರ ತೊಂಬತ್ತೆಂಟು ಜಾತಿಯ ಜನರಿದ್ದಾರೆ ಇವತ್ತು ನೂರ ತೊಂಬತ್ತೆಂಟು ಜಾತಿ ಜನರಿಗೆ ಸರ್ಕಾರ ಸರಿಯಾದ ರೀತಿಯ ಸೌಲಭ್ಯಗಳನ್ನು ಕೊಡುವಲ್ಲಿ ವಿಫಲವಾಗಿದೆ ಈ ಮಧ್ಯೆ ಇವತ್ತು ಮೇಲ್ವರ್ಗದ ಜಾತಿಯವರು ಇವತ್ತು ಪ್ರವರ್ಗ ಟೂರಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ಪಡಿತಾ ಇದ್ದಾರೆ ಅವ್ರಿಗೆ ಯಾವುದೇ ಸರ್ಕಾರದ ಆದೇಶ ಇಲ್ಲ ಅದ್ರ ಜೊತೆಗೆ ಸರ್ಕಾರದ ಆದೇಶ ಇಲ್ಲದ್ರೂ ಕೂಡ ಇವತ್ತು ಪ್ರವರ್ಗ ಟೂ ಪ್ರಮಾ ಜಾತಿ ಪ್ರಮಾಣ ಿಗೆ ನಾವು ಇವತ್ತು ಧಿಕ್ಕ ಕೆಲಸವನ್ನು ಮಾಡಬೇಕಾಗಿದೆ ಬಂಧುಗಳೇ ಯಾಕಂದ್ರೆ ಸರ್ಕಾರಿ ದಾಖಲೆಗಳನ್ನು ಮಾತಾಡ್ತೀವಿ ಯಾವುದೇ ಒಂದು ಜಾತಿ ಅವರು ಇಲ್ಲಿ ಬಂದು ಸುಳ್ಳು ದಾಖಲೆ ಪ್ರಮಾಣ ಪತ್ರ ತೊಡಸ್ಕೊಳಿದ್ರೆ ನಾವು ದಾಖಲೆಯಿಂದ ಮಾತಾಡೋದಿಲ್ಲ ಅವರು ನಿಜವಾಗ್ಲೂ ಆರ್ಥಿಕವಾಗಿ ಸವಾಲು ಇದ್ದಾರೆ ಆರ್ಥಿಕವಾಗಿ ದೊಡ್ಡ ಮಟ್ಟದಲ್ಲಿದ್ದಾರೆ ಯಾಕೆ ಜಾತಿ ಪ್ರಮಾಣ ಪತ್ರ ಬೇಕು ಅಪ್ಪ ಒಂದು ಜಾತಿ ಶಾಲೆ ದಾಖಲಾತಿ ಮಗಳ್ ಜಾತಿಯನ್ನು ಮಾಡಿರ್ತಾರೆ ಅವರು ಅಂದ್ರೆ ಅಪ್ಪನ ಜಾತಿನ ಬೇರೆ ಮಗನ ಜಾತಿನ ಬೇರೆ ಅವ್ನಿಗೆ ಯಾವಾಗ್ಲೂ ಅಪ್ಪನ ಮಾತು ಅಪ್ಪು ಕುಟ್ಟಿರೋ ಮಕ್ಕಳ ಮಾತು ಅಪ್ಪು ಕುಟ್ಟಿರೋ ಜಾತಿನೇ ಯಾವ್ಬೇಕು ಅದಕ್ಕೆ ಅದು ಸಂವಿಧಾನ ವಿರೋಧಿ ಕೆಲಸ ಇವತ್ತು ಒಂದು ದಾಖಲೆಯಲ್ಲಿದೆ ಯಾವ ಇವತ್ತು ವ್ಯಕ್ತಿಗಳು ಇವತ್ತು ವೀರಶೈವ ಗಾಳಿಗೆ ಎನ್ನುವಂತ ಒಂದು ಪ್ರಮಾಣ ಪತ್ರ ಪಡಿತಾರೆ ಈ ನೂರ ತೊಂಬತ್ತೆಂಟು ಜಾತಿಯಲ್ಲಿರ್ತಕ್ಕಂಥ ಒಂದು ಗೈಡೆನ್ಸ್ ಇದು ಇದರಲ್ಲಿ ಎಲ್ಲಿದೆ ವೀರಶೈವ ಗಾಣಿಗರ್ ಅನ್ನುವಂತ ಜಾತಿ ಪ್ರಮಾಣ ಪತ್ರ ಇವತ್ತು ಗಾಣಿಗರೋದೊಂದಿದೆ ಇವತ್ತು ಆ ಜಾತಿಯವರು ಇಲ್ಲಿಲ್ಲ ಗಾಣಿ ಜಾತಿಯವರು ಎಪ್ಪತ್ತೆಂಟು ಕ್ರಮ ಸಂಖ್ಯೆಯಲ್ಲಿ ಇದೆ ಗಾಣಿಗರು ಅನ್ನೋದು ಮಾತ್ರ ಇದೆ ವೀರಶೈವ ಲಿಂಗಾಯತ ಗಾಣಿಗ ಅನ್ನೋದಿಲ್ಲ ಆದ್ರೆ ಇಲ್ಲಿ ಬಂದು ಗಾಣಿಗರು ಇಲ್ಲಿ ಈ ತಾಲೂಕಲ್ಲಿ ನೀವೇನೋ ಪತ್ತೆ ಮಾಡಿದ್ರೆ ಏಳರಿಂದ ಎಂಟು ಮನೆಗಳು ಸಿಗಬಹುದು ಗಾಣಿಗಿ ಜಾತಿಯವರು ಎಲ್ಲಿದ್ದಾರೆ ಅಂದ್ರೆ ತುಮಕೂರು ಮಧುಗಿರಿ ಕೋಲಾರ ಬೆಂಗಳೂರು ಬಿಟ್ಟರೆ ಬೇರೆ ಎಲ್ಲಿ ಗಾಣಿಗಿರು ಸಿಗೋದಿಲ್ಲ ಇವತ್ತು ಆ ಗಾಣಿಗರ ಹೆಸರಲ್ಲಿ ಟೂ ಎನ್ ಇದ್ದಾರೆ ಗಾಣಿಗರು ಆ ಗಾಣಿಗರ ಹೆಸರಲ್ಲಿ ಲಿಂಗಾತ ಗಾಣಿಗರು ವೀರಶೈವ ಗಾಣಿಗರು ಅಂತ ಹೇಳ್ಬಿಟ್ಟು ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ಹಿಂದುಳಿದ ಜಾತಿ ಅವರು ಹೊಟ್ಟೆ ಬೇಗ ರೈಲಿ ಕಂಟಿದಾರಲ್ಲ ಇವ್ರು ಏನಾದ್ರು ಇವತ್ತು ಮನುಷ್ಯರಂತರ ಒಂದು ಜಾತಿ ಮಕ್ಕಳ ಜಾತಿ ಎನ್ನುವಂತ ಜನ ಇವತ್ತು ಸುಳ್ಳು ಜಾತಿ ಪ್ರಮಾಣ ಪತ್ರ ಕಟ್ಟಿದ್ರೆ ಇದನ್ನ ನಾವು ಶಿಫಾರಸ್ ಮಾಡಬೇಕು ಒಂದು ಹಿಂದುಳಿದ ಜಾತಿಯಲ್ಲಿ ಏನಾದರೂ ಪ್ರಮಾಣ ಪತ್ರ ತಗೋಬೇಕಂದ್ರೆ ಎಲ್ಲಿದ್ರೆ ಶಿಫಾರಸ್ ಅವ್ರಿಗೆ ಇಲ್ಲಿ ಯಾರೋ ದೌರ್ಜನ್ಯ ಮಾಡಿ ಯಾರು ಅಧಿಕಾರಿ ಜಮಿಸಿ ಪ್ರಮಾಣ ಪತ್ರ ಪಡೆಯೋದಲ್ಲ ಇವತ್ತು ನಾವು ಪ್ರದರ್ಶನ ಮಾಡ್ತಾ ಇದೀವಿ ಇಂಥದ್ದು ದಾಖಲೆ ತಂದು ಪ್ರದರ್ಶನ ಮಾಡಿ ನೋಡ್ರಿ ಹಿಂದುಳಿದ ನೂರ ತೊಂಬತ್ತು ಜಾತಿ ಅವರೇ ನಾವು ಹಿಂದುಳಿದ ವರ್ಗದ ಆಯೋಗದ ಶಿಫಾರಸ್ ಪತ್ರ ಇಲ್ಲಿದೆ ಇವತ್ತು ಜಾತಿಗಳ ಸಮಾಜ ಕಲ್ಯಾಣ ಇಲಾಖೆಯ ಪ್ರಮಾಣ ಪತ್ರ ಇಲ್ಲಿದೆ ನಾವು ತಗೊಳ್ತೀವಿ ಅಂತ ಹೇಳಿ ಗೌರವ ತೋರಿಸ್ತೀವಿ ನಾವು ಬೇಡ ಅನ್ನೋದಿಲ್ಲ ಸರ್ಕಾರ ಕೊಡದೇ ಇದ್ರು ಕೂಡಲೇ ಹಿಂದುಳಿದ ಆಯೋಗದವ್ರು ಶಿಫಾರಸು ಮಾಡಲಿರುವಾಗ ಇವ್ರು ಆಧಾರದ ಮೇಲೆ ಜಾತಿ ಪ್ರಮಾಣ ಪತ್ರ ತಗೊಳ್ತಾರೆ ನಾವೇನು ನೂರ ತೊಂಬತ್ತೆಂಟು ಜಾತಿ ಅವರೇನು ಕೈ ಬಳಿ ಇಟ್ಕೊಂಡಿಲ್ಲ ನಾವು ಇವತ್ತು ಸಂಘಟಿತರಾಗ್ತಾ ಇದ್ದೀವಿ ನಮಗೆ ಉನ್ನತ ಅನ್ನ ಸಿಗ್ತಾ ಇಲ್ಲ ಸರಿಯಾದ ರೀತಿಯಲ್ಲಿ ಅಂತಾದ್ರೆ ನಮ್ಮ ತಟ್ಟಿಗೆ ಒಂದು ಅನ್ನ ಕಸ್ಕೊಳ್ತಾರಂದ್ರೆ ಇವರು ನಿಜವಾದ ಮನುಷ್ಯ ಆದ್ದರಿಂದ ಇವತ್ತು ನಮ್ಮ ಹಿಂದುಳಿದ ಜಾತಿಗಳು ಒಕ್ಕೊಂಡಿದ್ದ ನಾವು ಮಾನ್ಯ ಭಾಷೆಗಳಿಗೆ ಸಾಂಕೇತಿಕವಾಗಿ ಮನೆ ಪತ್ರ ಸಲ್ಲಿಸ್ತಾ ಇದ್ದೇವೆ ಏನ್ ಸಲ್ಲಿಸ್ತಾ ಅಂದ್ರೆ ನೀವು ಮನವಿ ಪತ್ರದ ಮೂಲಕ ನೀವು ಯಾವುದೇ ಕಾರಣಕ್ಕೂ ಜಾತಿ ಪ್ರಮಾಣ ಹಿಂದುಳಿದ ವರ್ಗದ ಜಾತಿ ಪ್ರಮಾಣ ಪತ್ರವನ್ನು ಮತ್ತು ನೀವು ವೀರೇಶ್ವರ ಲಿಂಗಾಯತರ ಗಾಣಿಗ ಮತ್ತು ಲಿಂಗಾಯತ ಗಾಳಿಗೆ ಪ್ರಮಾಣ ಪತ್ರವನ್ನು ಕೊಡಬೇಡ್ರಿ ಕೊಟ್ಟರೆ ಮುಂದಿನ ದಿನಗಳಲ್ಲಿ ನಾವೇನಾದ್ರೂ ನೂರ ತೊಂಬತ್ತೆಂಟು ಜಾತಿಗಳು ಏನಾದ್ರೂ ಬೀದಿಗಿಳಿದ್ರೆ ಅದ್ರ ಪರಿಣಾಮ ನೆಟ್ಟಿಗೆ ಇವತ್ತು ನಾವು ಹಿಂದುಳಿದ ಜಾತಿಗಳು ಒಕ್ಕೂಟ ಪಡ್ತೀವಿ ನೀವು ಮತ್ತೆ ಇದ್ರ ಮೇಲೆ ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಣ್ಣು ಹೂಡ್ತೀವಿ ಉಡ್ಗಿ ತಾಲೂಕನ್ನ ಬಂದ್ ಮಾಡ್ತೀವಿ ಉಗ್ರವಾಗಿರ್ತಕ್ಕಂಥ ಹೋರಾಟ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇವತ್ತೇನು ನಮ್ಮ ಹೋರಾಟ ಸಾಂಕೇತಿಕ ಹೋರಾಟ ಇವತ್ತು ಹೋರಾಟದಲ್ಲಿ ಎಲ್ಲರೂ ಬಂದಿದ್ದಾರೆ ಜಾತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಇವತ್ತು ಮನವಿ ಪತ್ರವನ್ನು ತಹಸೀಲ್ಗೆ ಕೊಡ್ತೀವಿ ಇದು ನಮ್ಮ ಸಾಂಕೇತಿಕ ಮತ್ತು ಶಾಂತಿಯುತ ಮನವಿ ಪತ್ರ ನಮ್ದು ಶಾಂತಿ ಮನವಿ ಪತ್ರ ಅಲ್ಲ ಬುದ್ಧ ಬಸವ ಅಂಬೇಡ್ಕರ್ ನೆಲೆಸಿರ್ತಕ್ಕಂಥ ನೆಲದಿಂದ ನಾವು ಇವತ್ತು ನಮ್ಮನ್ನ ಶಾಂತಿ ಇರೋದಕ್ಕೆ ಬಿಡ್ರಿ ನಾವೇನಾದ್ರೂ ನೂರ ತೊಂಬತ್ತೆಂಟು ಜಾತಿಯವರು ಉಗ್ರಪ್ಪ ಅಂದ್ರೆ ಯಾವ ಸರ್ಕಾರ ಉಳಿಯೋದಲ್ಲ ಯಾವ ಸಚಿವಾಲಯ ಉಳಿಯೋದಲ್ಲ ಅಂತ ಅವಕಾಶ ಮಾಡಿಕೊಡೋದೇ ನಮ್ಮಲ್ಲಿ ಇವತ್ತೆ ನೀವು ಜಾತಿ ಪ್ರಮಾಣ ಪತ್ರ ಕೂಡ ತಾಲೂಕಲ್ಲಿ ಕೊಡ್ತೀರಿ ಈ ಕ್ಷಣದಿಂದಲೇ ನೀವೆಲ್ಲರೂ ಬಂದ್ ಮಾಡುವ ಕತೆ ಅಂತ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಕೊಟ್ಟು ಬಂದಿಸಿ ನಾನು ಹೇಳಿ ಪ್ರಮಾಣ ಪತ್ರ ಪಡಿತಾರೆ ತಾಲೂಕಿನ ವೇಳೆ ಜಾತಿ ಕೂಡ ವಿಮಾ ಪತ್ರವನ್ನು ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದ ಪ್ರಶೇಷ ಆಗಿರತಕ್ಕಂಥ ಮಾರೇಷವು ಹೋಗ್ತದೆ ಅಂತ ಕೇಳ್ಕೊತಾರೆ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ವಿಮಾ ಜಾತಿ ಜಾತಿಯವರು ಈ ಹಿಂದೆ ನಮ್ಮ ತಾಲೂಕಿನ ಸೂರ್ಯ ಜಾತಿ ಪ್ರಮಾಣಪತ್ರವನ್ನು ಹಾಗೂ ಸಂವಿಧಾನ ಬಾಹಿರವಾಗಿ ಸುಳ್ಳು ಪ್ರಮಾಣಪತ್ರವನ್ನು ಪಡೆದಿರುವುದು ನಮ್ಮ ಗಮನಕ್ಕೆ ಬಂದಿರುತ್ತದೆ ಇದನ್ನು ಸೂಳಿಯ ಸೌವರ್ಭದಲ್ಲಿ ಬರುವ ಸಮಸ್ತ ಸೇರಿದವರಾಗಿದ್ದು ಇವರು ಹಿಂದೂ ಜಾತಿಯ ಕುರಿ ಜತೆ ಸೇರಿದವರಲ್ಲ ಈ ಜಾತಿಯವರು ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಮುಂದುವರೆದ ಮುಂದುವರೆದವರಾಗಿದ್ದು ಕ್ರೂ ಎ ಪ್ರಮಾಣ ಪತ್ರವನ್ನು ಪಡೆಯಲು ಅನರ್ಹರಾಗಿರುತ್ತಾರೆ ಸದರಿ ಜಾತಿಯ ಕ್ರಿಯೆ

ನಮ್ಮ ಸ್ವಲ್ಪ ದೂರ ಈ ಜಾತಿ ಬಂದು ಹೇಳ್ಬೇಕಂದ್ರೆ ಈಗ ಸರ್ಕಾರಿ ನೌಕರರು ದಾಖಲಾತಿ ನೋಡಿ ನಾವು ಮಾಡಬೇಕಾಗುತ್ತೆ ಅಷ್ಟು ಬಿಟ್ಟರೆ ನಮ್ಮಲ್ಲಿ ಯಾವುದೇ ಇರಲಿ ಅದಕ್ಕೂ ಮೀರಿ ಅಂದರೆ ನಾವು ಕಾಣಿಸೋದು ಅವ್ರಿಗೆ ಎನ್ಕ್ವೈರಿ ಮಾಡಬಹುದು ಅವ್ರ ಆಚಾರ ವಿಚಾರನ್ನೆಲ್ಲ ನಾವು ನೋಡ್ರಿ ಮಾಡಲಿಕ್ಕೆ ಅವಕಾಶ ಇದೆ ಆ ಅವಕಾಶದಲ್ಲಿ ನಾವು ಮಾಡಲಿಕ್ಕೆ ನಮಗೆ ಸರ್ಕಾರ ಒಂದು ಮಾನ್ಯತೆ ಕೊಟ್ಟಿದೆ ಹಾಗಾಗಿ